ಗ್ರಾಮೀಣ ಭಾಗದ ಬಡ ಕುಟುಂಬಗಳ ವೃದ್ಧ ತಂದೆ ತಾಯಿಯರಿಗೆ ದೃಷ್ಟಿಯ ನವಚೈತನ್ಯ ನೀಡಬೇಕು, ಹಿರಿಯರ ಆಶೀರ್ವಾದವೇ ನಮಗೆ ಶ್ರೇಯಸ್ಸು ಎಂಬ ದೃಢ ಸಂಕಲ್ಪದೊಂದಿಗೆ ನೂರಾರು ಜನರಿಗೆ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡಿಸಲಾಗುತ್ತಿದೆ. ಸಮಾಜಮುಖಿ ಚಿಂತನೆ ಉಳ್ಳ ಇಂತಹ ಸೇವೆಗಳು ನಮ್ಮ ಮನಸ್ಸಿಗೆ ಹೆಚ್ಚು ಹರ್ಷ ನೀಡುತ್ತವೆ ಎಂದು ಜೆಡಿಎಸ್ ಹಿರಿಯ ಮುಖಂಡ ಆರ್ ಉಗ್ರೇಶ್ ಹೇಳಿದರು. ಶಿರಾ ತಾಲೂಕಿನ ಕಳ್ಳಂಬೆಳ್ಳ ಹೋಬಳಿಯ ಸಿಬಿ ಗ್ರಾಮದಲ್ಲಿ Sira Lions Club, Vaishnavi Lions Eye Care Centre, Sira R Ugresh ಅಭಿಮಾನಿ ಬಳಗ ಇವರ ಸಂಯುಕ್ತಾಶ್ರಯದಲ್ಲಿ ಬೃಹತ್ ಉಚಿತ ನೇತ್ರ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆ ಶಿಬಿರ ಉದ್ಘಾಟಿಸಿ ಮಾತನಾಡಿದ ಅವರು, ಶಿರಾ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಐನೂರು ಜನರಿಗೆ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡಿಸಿದ್ದೇವೆ. ಇನ್ನು ಸಾವಿರಾರು ಜನರಿಗೆ ಕಣ್ಣಿನ ಚಿಕಿತ್ಸೆ ಮಾಡಿಸುವ ಗುರಿ ಹೊಂದಲಾಗಿದ್ದು, ವಯಸ್ಸಾದ ತಂದೆ ತಾಯಿಗಳಿಗೆ ಅತ್ಯವಶ್ಯಕವಾಗಿ ಬೇಕಾಗಿರುವುದು ದೃಷ್ಟಿ. ಈ ದೃಷ್ಟಿಗೆ ನವಚೈತನ್ಯ ಮೂಡಿಸುವುದೇ ನಮ್ಮ ಧ್ಯೇಯೋದ್ದೇಶ. ಶಿರಾ ಕ್ಷೇತ್ರದ ಜನರ ಆಶೀರ್ವಾದವೇ ನಮಗೆ ಹೆಚ್ಚು ಸಮಾಜ ಸೇವೆ ಮಾಡಲು ಪ್ರೇರಣೆ ಎಂದರು. ಈ ಸಂದರ್ಭದಲ್ಲಿ ಸಿಬಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೆಂಪಯ್ಯ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಶಿವಣ್ಣ, ಮುಖಂಡ ಪರಮೇಶ್, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ ಅನಸೂಯ ಗುರುರಾಜ್, ಉಪಾಧ್ಯಕ್ಷ ವನಿತಾ, ಕೆಸಿಆರ್ ಗೌಡ ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು.
ಇವತ್ತು ಇಡೀ ಮೂವತ್ತೈದು ಗ್ರಾಮ ಪಂಚಾಯತಿಯಲ್ಲಿ ಈಗಾಗಲೇ ಒಂದು ನಾಲ್ಕು ಐದು ಕಡೆ ನಾವು ಕ್ಯಾಂಪ್ ಮಾಡ್ಕೊಂಬಂದಿದ್ದೀವಿ. ಲಯನ್ಸ್ ಕ್ಲಬ್ಬು ಮತ್ತು ಉಗ್ರೇಶಣ್ಣವರ ಅಭಿಮಾನಿ ಬಳಗದವರು ಒಂದು ಮೊದಲನೇದಾಗಿ ಕೊಟ್ಟ, ಎರಡನೇದಾಗಿ ಲಕ್ನಹಳ್ಳಿ, ಮೂರನೇದಾಗಿ ಹೊಸೂರು, ನಾಲ್ಕನೇದಾಗಿ ತಗು ತಗುರುಗುಂಟೆ ಮೇಲ್ಕುಂಟೆ. ಹಾಗೂ ನನ್ನ ಹುಟ್ಟುಹಬ್ಬದಿಂದ ಇಲ್ಲಿಗೆ ಕಡಿಮೆ ಅಂದರೂ ಒಂದು ಐದು ನಾನ್ನೂರಿಂದ ನಾನ್ನೂರೈವತ್ತು ಜನಕ್ಕೆ ಇವತ್ತು ನಮ್ಮ ಲಯನ್ಸ್ ಕ್ಲಬ್ಬು ವತಿಯಿಂದ ಇವತ್ತು ನಮಗೆ ಕಣ್ಣು ಆಪ್ರೇಷನ್ ಮಾಡಿ ಫ್ರೀ ಕರ್ಕೊಂಡೋಗಿ ಚೆಕಪ್ ಮಾಡಿ ಆಪ್ರೇಷನ್ ಮಾಡಿಸಿ ಒಂದು ರೂಪಾಯಿ ಖರ್ಚಾಗ್ದಲೆ ತಂದು ಈ ಯಾವ ಸ್ಪಾಟಿಗೆ ಕರ್ಕೊಂಡೋಗಿರ್ತಾರೋ ಆ ಸ್ಪಾಟಿಗೆ ಕರ್ಕೊಂಬಂದು ಬಿಡೋ ಒಂದು ವ್ಯವಸ್ಥೆ ಇವತ್ತು ನಮ್ಮ ಲಯನ್ಸ್ ಕ್ಲಬ್ಬು ಅಧ್ಯಕ್ಷರು ಮಾಡ್ತಾ ಇದ್ದಾರೆ. ಯಾಕೆಂದರೆ ನಾವು ಕೇಳ್ಕೊಂಡ್ವಿ, ಸರ್ ನಮ್ಮ ತಾಲೂಕು ಹಿಂದುಳಿದ ವರ್ಗ, ಹಿಂದುಳಿದ ಕ್ಷೇತ್ರ ಇದು, ಬಡತನದಿಂದ ಕೆಳಗಿರೋಂಥ ನಮ್ಮ ಕ್ಷೇತ್ರ ಶಿರಾ ತಾಲೂಕು. ಆ ದೆಸೆಯಿಂದ ಒಬ್ಬ ಕಣ್ಣಿಗೆ ಆಪ್ರೇಷನ್ ಮಾಡಿದರೆ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಒಂದು ಆಪ್ರೇಷನ್ಗೆ ಖರ್ಚು ಬರ್ತೈತೆ ಒಬ್ಬರಿಗೆ. ಆ ದೆಸೆಯಿಂದ ನೀವು ಒಂದು ಅವಕಾಶ ಮಾಡಿಕೊಡಿ ನಮ್ಮ ತಾಲೂಕಿಗೆ ಅಂದಾಗ ಅವರು ಏನು ಈ ಬೆಂಗಳೂರಿನ ಲಯನ್ಸ್ ಕ್ಲಬ್ ಅದು ಅಧ್ಯಕ್ಷರು ಏನಿದ್ದಾರೋ ಅವರು ಸಹ ನಮ್ಮ ತಾಲೂಕಿಗೆ ಒಬ್ಬ ಅಧ್ಯಕ್ಷರು ನೇಮಕ ಮಾಡಿ ಇವತ್ತು ಒಂದು ಒಳ್ಳೆಯ ಒಂದು ಅವಕಾಶ ಇವತ್ತು ನಮ್ಮ ತಾಲೂಕಿಗೆ ಒಂದು ಒಳ್ಳೆ ಕೆಲಸವನ್ನು ಇವತ್ತು ಮಾಡಿಕೊಡ್ತಾ ಇದ್ದಾರೆ ಇವತ್ತು ನಮ್ಮ ಲಯನ್ಸ್ ಕ್ಲಬ್ ಅಧ್ಯಕ್ಷರು. ಆ ದೆಸೆಯಿಂದ ನಾವಾದರೂ ಸಹ ಇದನ್ನು ಉಪಯೋಗ ಪಡಿಸ್ಕೋಬೇಕಾಗ್ತದೆ.